ಸವಣೂರು ತಾಲೂಕಿನ ವರದಾ ನದಿ ತಟದ ಇಕ್ಕೆಲಗಳಲ್ಲಿರುವ ಕುಣಿಮೆಳ್ಳಿ ಹಳ್ಳಿ ಮನ್ನಂಗಿ ಮತ್ತು ಮಲ್ಲಿಗಟ್ಟೆಯನ್ನ ತನ್ನ ಮಡಿಲಗೂಡಿನಲ್ಲಿ ಸೇರಿಸಿಕೊಂಡು ನಿಂತಿರುವ ಗ್ರಾಮ ಪಂಚಾಯಿತಿ. ಇಂದು ಈ ಹಳ್ಳಿಯ ಆಡಳಿತ ಗ್ರಾಮಸ್ಥರ ಸಹಕಾರ ಪಡೆಯುತ್ತಾ ಪ್ರಗತಿಯ ಹೊಸ ಕತೆ ಬರೆಯುತ್ತಾ ಸಾಗಿದೆ. ಭಾರತದ 2011ರ ಜನಸಂಖ್ಯೆಗೆ ಅನುಗುಣವಾಗಿ 5175 ಜನಸಂಖ್ಯೆ ಹೊಂದಿರುವ ಈ ಹಳ್ಳಿಗಳ ಜನಸಂಖ್ಯೆ ಈಗ ಸುಮಾರು 6865ಕ್ಕೆ ಮುಟ್ಟಿದೆ ಎಂಬುವ ಅಂದಾಜು. ಇಲ್ಲಿ ಆದಾಯದ ಬೆನ್ನೆಲುಬೆ ಕೃಷಿ. ಮೆಕ್ಕೆಜೋಳ, ಕಬ್ಬು, ಸೋಯಾಬೀನ್ ಮತ್ತು ಹತ್ತಿ ಇಲ್ಲಿಯ ಪಾರಂಪರಿಕ ಕೃಷಿ ಫಸಲುಗಳು. ಆದರೆ ಇಂದಿನ ವಿನೂತನ ಕೃಷಿ ಪ್ರಯೋಗದಂತೆ ಇಲ್ಲಿಯ ಪ್ರಗತಿಪರ ಮತ್ತು ಯುವ ರೈತರು ಕೂಡ ಅಡಿಕೆ ಮತ್ತು ಪುಷ್ಪ ಕೃಷಿ ಮಾಡುತ್ತಾ ಕುನಿಮೆಳ್ಳಿ ಹಳ್ಳಿಯ ಗುರುತು ಹೊಸ ಪುಟಗಳಲ್ಲಿ ದಾಖಲಿಸುತ್ತಿದ್ದಾರೆ.
ನಾವು ಶೇಖರ್ ಅಂತಂದ, ಉದ್ದಣ್ಣವ್ರು ಅಂತಂದ, ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಕುಣಿಮೆಳ್ಳಿ ಅಂತಂದು. ನಮ್ಮ ಹಿಂದೆ ನಮ್ದು ಕೃಷಿ ಇಲಾಖೆ ಕೃಷಿ ಇದರಲ್ಲಿ ಮೆಣಸಿ ಗಿಡ ಅದನ್ನು ಬೆಳಿತಿದ್ರು. ಈಗ ಆಧುನಿಕಲ್ಲಿ ಹತ್ತಿ, ಶೇಂಗಾ, ಸೋಯಾಬೀನ ಬೆಳಿತಿದ್ದಾರೆ ಮತ್ತು ಅಡಿಕೆ, ಸನ್ಫ್ಲವರ್ ಎಲ್ಲ ಬೆಳಿತಾರೆ. ಆಧುನಿಕ ಯಂತ್ರೋಪಕರಣದಲ್ಲಿ ಕೃಷಿ ಇಲಾಖೆಯಲ್ಲಿ ಕೃಷಿ ಇದರಲ್ಲಿ ಬೆಳಿತಾರೆ.
ಕುನಿಮೆಳ್ಳಿಹಳ್ಳಿ ಗ್ರಾಮಕ್ಕೆ ಕಾಲಿಟ್ಟಾಕ್ಷಣ ಕಣ್ಣಿಗೆ ಬೀಳುವುದೇ ಇಲ್ಲಿಯ ಉತ್ತಮ ರಸ್ತೆಗಳು.
ಮೊದ್ಲು ಎಲ್ಲ ಗಟ್ರ ಪಟ್ರ ಇದ್ವು, ಈಗೆಲ್ಲ ರೋಡ್ ಪಡ್ ಎಲ್ಲ ಕ್ಲೀನ್ ಆಗ್ಯಾವ. ರೋಡ್ ಗೀಡ್ ಎಲ್ಲ ಚೆನ್ನಾಗಿ ಆಗ್ಯಾವ. ಎಲ್ಲ ರೋಡ್ ಗೀಡ್ ಎಲ್ಲ ಇಂಪ್ರೂವ್ ಆಗ್ಯಾವ.
ಊರಿನ ಮಕ್ಕಳ ಶಿಕ್ಷಣಕ್ಕೆ ಪ್ರಾಥಮಿಕ ಹಂತದಿಂದ ಹಿಡಿದು ಪದವಿ ಪೂರ್ವ ಕಾಲೇಜಿನ ತನಕ ಅಂದ್ರೆ ಪಿಯುಸಿವರೆಗೆ ಓದು ಕಲಿಸಿಕೊಡುವ ಶಾಲಾ ಕಾಲೇಜುಗಳು. ಶಾಲಾ ಕಾಲೇಜಿನ ಬೋಧಕ ವರ್ಗವು ತಮ್ಮ ಊರ ವಿದ್ಯಾರ್ಥಿ ಸ್ಪರ್ಧಾತ್ಮಕ ಪಥದಲ್ಲಿ ಸಾಗಲು ಇಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಆದ್ಯತೆ ಕೊಡ್ತಾರೆ. ಕಾಲೇಜು ವಿದ್ಯಾರ್ಥಿಗಳು ಪಟ್ಟಣಕ್ಕೆ ಹೋಗದೆ ತನ್ನೂರಲ್ಲೇ ಓದಿಗೆ ಒಪ್ಪಿಕೊಂಡಿದ್ದು ಈ ಹಳ್ಳಿ ಮಕ್ಕಳಲ್ಲಿರುವ ಮಾತೃಭೂಮಿಯ ಬಗ್ಗೆ ಇರುವ ಹೆಮ್ಮೆ, ಪ್ರೇಮ ಗೋಚರವಾಗುತ್ತೆ.
ವಿದ್ಯಾರ್ಥಿಗಳ ಸ್ನೇಹಿತೆಯಾಗಿ ಇಲ್ಲೇ ನಮ್ಗೆ ಪಠ್ಯಕ್ರಮವನ್ನು ನಾವು ಇಲ್ಲೇ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೋಸ್ಕರ ನಾವು ಪ್ರತಿ ವೀಕ್ಲಿ ಅಂದರೆ ಪ್ರತಿ ಶನಿವಾರ ಅವರಿಗೆ ರಸಪ್ರಶ್ನೆ ಕಾರ್ಯಕ್ರಮ ಇರ್ಬೋದು, ಇತರೆ ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಆಮೇಲೆ ಏಕಪಾತ್ರಾಭಿನಯ ಇರ್ಬೋದು, ಆಮೇಲೆ ಆಹಾರ ಮೇಳ ಇರ್ಬೋದು. ಇವನ್ನೆಲ್ಲ ನಾವು ವಿದ್ಯಾರ್ಥಿಗಳಿಗೋಸ್ಕರ ನಾವು ಏನು ಮಾಡಕೊಂತೀವಿ, ಇತರೆ ಚಟುವಟಿಕೆ ಕೇವಲ ಪಠ್ಯ ವಸ್ತು ಅಲ್ಲದೆ ಇತರೆ ಚಟುವಟಿಕೆಗಳಲ್ಲಿ ಕೂಡ ಏನು ಮಾಡಕೊಂತೀವಿ ಅಂದ್ರೆ ನಾವು ಅವರಿಗೆ ಬೋಧನೆಯನ್ನು ಮಾಡಕೊಂತೀವಿ. ನಮ್ಮ ಪ್ರಾಚಾರ್ಯರಾದಂಥ ಶ್ರೀ ಅರವಿಂದ್ ಐರಣಿ ಸರ್ ಅವರು ಬಹಳ ಇದಕ್ಕೋಸ್ಕರ ಬಹಳ ಕಷ್ಟಪಡ್ತಾ ಇದ್ದಾರೆ. ಅವರು ಸುತ್ತಮುತ್ತಲೂ ಇರ್ತಕ್ಕಂಥ ಹೈಸ್ಕೂಲ್ಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಹೆಡ್ ಮಾಸ್ಟರ್ನ ಮತ್ತು ವಿದ್ಯಾರ್ಥಿಗಳ ಪಾಲಕರನ್ನು ಕನ್ವಿನ್ಸ್ ಮಾಡಿ ಅವರಿಗೆ, ಇಲ್ಲ ನಮ್ಮ ಕಾಲೇಜು ಉತ್ತಮವಾದಂತಹ ಇಲ್ಲೇ ಸ್ಟಡಿ ಮಟೀರಿಯಲ್ಸ್ ಅದಾವೆ, ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ಓದೋಕೆ ಇಲ್ಲೇ ಉತ್ತಮವಾದಂಥ ಲೈಬ್ರರಿ ವ್ಯವಸ್ಥೆ ಇದೆ, ಅದೇ ರೀತಿಯಾಗಿ ಸ್ಮಾರ್ಟ್ ಕ್ಲಾಸ್ ಇದೆ, ಅದೇ ರೀತಿಯಾಗಿ ಉತ್ತಮವಾದಂಥ ಉಪನ್ಯಾಸಕರ ವ್ಯವಸ್ಥೆ ಇರುವುದರಿಂದ ನೀವು ಈ ಕಾಲೇಜಿಗೆ ನಿಮ್ಮ ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಮಾಡಿಸಿದ್ದೆ ಆತಂತ್ರ ನಿಮಗೆ ಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಿಮ್ಗೆ ಸೂಕ್ತವಾದಂಥ ಇಲ್ಲೇ ಅವಕಾಶಗಳು ಸಿಗ್ತಾವ ಅಂತೇಳಿ ಅವರಿಗೆ ಅಪ್ರೋಚ್ ಮಾಡಿ ಇಲ್ಲೇ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಹೈಸ್ಕೂಲ್ಗಳಿಗೆ ಹೋಗಿ ನಮ್ಮ ಸರ್ ಅವರು ಅಪ್ರೋಚ್ ಮಾಡಿ ಇಲ್ಲೇ ಅಡ್ಮಿಷನನ್ನು ವಿದ್ಯಾರ್ಥಿಗಳಿಗೆ ಅಡ್ಮಿಷನನ್ನು ತೆಗೆದುಕೊಂಡಿದ್ದಾರೆ.
ಈಗ ಸುತ್ತಮುತ್ತಲಿನ ಹಳ್ಳಿಗಳೊಳಗೆ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಮಕ್ಳು ಏನಾಗಿರ್ತಾರೆ ಅಂತ ಅಂದ್ರೆ ಬೇರೆ ಕಡೆ ಹೋಗಿ ಕಾಲೇಜುಗಳನ್ನು ಪಡೆಯೋದಕ್ಕಾಗಿರ್ಬೋದು, ಶಿಕ್ಷಣವನ್ನು ತಗೊಳಕ್ಕಾಗಿರ್ಬೋದು ಅವ್ರ ಕಡೆಯಿಂದ ಸಾಧ್ಯ ಆಗಿರಂಗಿಲ್ಲ. ಹಾಗಾಗಿ ಈ ಕಾಲೇಜು, ಈ ಹೈಸ್ಕೂಲು, ಇಲ್ಲಿ ಸುತ್ತಮುತ್ತಲಿನ ಪ್ರೈಮರಿ ಶಿಕ್ಷಣ ಮಾಧ್ಯಮಗಳು ಏನಿರ್ತಾವಲ್ಲ ಅಲ್ಲಿಂದ ಅವರು ಒಳ್ಳೆಯ ರೀತಿಯ ಉತ್ತಮವಾದ ಶಿಕ್ಷಣವನ್ನು ಪಡಿಬೋದು. ಹಾಗೆ ಏನಂದ್ರೆ ಇಲ್ಲಿ ಒಂದೇ ರೀತಿ ಬರೀ ಶಿಕ್ಷಣವನ್ನು ಮಾತ್ರ ಕೊಡಂಗಿಲ್ಲ, ಉತ್ತಮವಾದ ಸಂಸ್ಕೃತಿ ಆಗಿರ್ಬೋದು, ಆಮೇಲೆ ಒಂದು ಕುಟುಂಬದೊಳಗೆ ಯಾವ ರೀತಿ ಬೆಳವಣಿಗೆಯನ್ನು ಕಾಣ್ತಾರಲ್ಲ ಹಾಗೆ ನಮ್ಮ ಕಾಲೇಜಿನಾಗಿರ್ಬೋದು, ಸುತ್ತಮುತ್ತಲಿನ ವಾತಾವರಣದಲ್ಲಿ ವಿದ್ಯಾರ್ಥಿಗಳು ಬೆಳೀತಾರ ಅಂತ ಅನ್ಕೊಂಡು. ಎರಡನೇ ಪಾಯಿಂಟ್ ಏನಂದ್ರೆ ಇದು ತುಂಬ ಉತ್ತಮವಾದ ಕಾಲೇಜ್ ಆಗೈತಿ. ಸುತ್ತಮುತ್ತಲಿನ ದೂರದ ಸಿಟಿಗಳೊಳಗಿರುವಂತಹ ಕಾಲೇಜ್ಗಳಾಗಿರ್ಬೋದು, ಹೈಸ್ಕೂಲು, ಪ್ರೈಮರಿ ಎಲ್ಲ ಅಲ್ಲೆಲ್ಲ ಹೋಗಿ ಶಿಕ್ಷಣವನ್ನು ಪಡೆಯೋದಕ್ಕಿಂತ ಇಲ್ಲಿ ಹಳ್ಳಿಗಳೊಳಗಿರುವಂತಹ ಶಿಕ್ಷಣ ಮಾಧ್ಯಮಗಳ ಮೂಲಕ ನಾವು ಏನು ಶಿಕ್ಷಣವನ್ನು ಪಡಿತೇವಲ್ಲ ಅದು ಉತ್ತಮವಾಗಿರ್ತೈತಿ, ಆಮೇಲೆ ಸಂಸ್ಕೃತ ಬದ್ಧವಾಗಿರ್ತೈತಿ, ಆಮೇಲೆ ತುಂಬ ಮಹತ್ವದ್ದಾಗಿರ್ತೈತಿ ಅಂತ ಹೇಳ್ತೀನಿ.
ನನ್ನ ಹೆಸರು ದಯಾನಂದ್. ನಾನು ಪಕ್ಕದ ಹಳ್ಳಿಯಿಂದ ಇಲ್ಲಿಗೆ ಓದಲು ಬರ್ತೀನಿ. ಇಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಮತ್ತು ಅಲ್ಲಿ ನಮ್ಗೆ ಏನು ಗೊತ್ತಾಗಲಿಲ್ಲ ಅಂದರೆ ಅದನ್ನು ಹೇಳ್ತಾರೆ. ಮತ್ತು ಇಲ್ಲಿ ಸ್ಮಾರ್ಟ್ ಬೋರ್ಡ್ನ ವ್ಯವಸ್ಥೆ ಇದೆ. ಮತ್ತು ಇಲ್ಲಿ ಸುಂದರವಾಗಿ ಆಟವನ್ನು ಆಡಿಸ್ತಾರೆ. ಮತ್ತು ಅಲ್ಲಿ ಸುಂದರವಾದ ಕ್ರೀಡಾಂಗಣವನ್ನು ವ್ಯವಸ್ಥೆ ಇದೆ. ಮತ್ತು ಅಲ್ಲಿ ಲೆಕ್ಚರರ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ.
ಅಂಗನವಾಡಿಯಲ್ಲಿ ಪುಟ್ಟ ಮಕ್ಕಳಿಗೆ ಸಂಸ್ಕೃತಿ ಹೇಳಿಕೊಡ್ತಾರೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
Thank you. 1 2 1 2 3.
Kunimehalli ಗ್ರಾಮದಲ್ಲಿ 3 ಅಂಗನವಾಡಿ ಕೇಂದ್ರಗಳಿವೆ. 115ರ ಅಂಗನವಾಡಿ ಕಾರ್ಯಕರ್ತೆಯಾಗಿ ನಾನು 13 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ನಾನು BA ಮತ್ತು D.Ed ಓದಿದ್ದೇನೆ. ಶಾಲಾ ಪೂರ್ವ ಶಿಕ್ಷಣಕ್ಕೆ ನನ್ನ ಹತ್ರ ಪ್ರತಿದಿನ 32 ಮಕ್ಕಳು ಹಾಜರಿರುತ್ತಾರೆ. ಇಲ್ಲಿ ಮಕ್ಕಳಿಗೆ ಉಚಿತವಾಗಿ ನಾವೇನು ಮಾಡ್ತೇವೆ, ಪೂರಕ ಪೌಷ್ಟಿಕಾಹಾರ ಚೆನ್ನಾಗಿರೋ ಗುಣಮಟ್ಟದ ಕೊಡ್ತೇವೆ. ಅದ್ರ ಜೊತೆಗೆ ವಿದ್ಯಾಭ್ಯಾಸ ಕೂಡ ಕೊಡ್ತೇವೆ. ಮಕ್ಕಳಿಗೆ ಶಿಕ್ಷಣ ಅಂತಂದರೆ ಅಂಗನವಾಡಿ ಫೌಂಡೇಶನ್ ಇದ್ದ ಹಾಗೆ ಭದ್ರವಾದ ಬುನಾದಿ ಅಂತ ಹೇಳ್ಬೋದು. ಪ್ರತಿ ತಿಂಗಳ ನಾವು ಮಕ್ಕಳಿಗೆ ಏನು ಮಾಡ್ತೇವೆ ಅಂತಂದ್ರೆ ತೂಕ, ಎತ್ತರ, ಮನೆ ಭೇಟಿ ಮತ್ತು ಪೋಷಣಾ ಟ್ರ್ಯಾಕರಲ್ಲಿ ಕೂಡ ಎಂಟ್ರಿ ಮಾಡ್ತೇವೆ. ಗರ್ಭಿಣಿಯರಿಗೆ ಕೂಡ ನಾವೇನು ಮಾಡ್ತೇವೆ, ಪೂರಕ ಪೌಷ್ಟಿಕ ಆಹಾರ ಕೊಡ್ತೇವೆ. ನಮ್ಮ ಮಕ್ಕಳಿಗೆ ಇಲ್ಲಿ ಒಂದು ನಮ್ಗೇನು ಬೇಕಾಗಿರುತ್ತೆ ಮುಖ್ಯವಾಗಿ ಅಂತಂದ್ರೆ ಅವರ ಭದ್ರತೆಗಾಗಿ ಒಂದು ಕಂಪೌಂಡ್ ಅವಶ್ಯಕವಾಗೈತೆ ಅಂತ ಹೇಳ್ಬೋದು.
ಕಾಲಕಾಲಕ್ಕೆ ಇಲ್ಲಿಯ ಆಯಾ ಆರೋಗ್ಯಪೂರ್ಣ ಆಹಾರ ಸಿದ್ಧಪಡಿಸಿ ಮಕ್ಕಳಿಗೆ ಬಡಿಸುತ್ತಾರೆ.
ನನ್ನ ಹೆಸರು ಲೀಲಾಬಾಯಿ ಸೂರ್ಯವಂಶಿ ಅಂತೇಳಿ. ನಾನು ಕುಣಿಮೆಳ್ಳಿ ಪ್ಲಾಟ್ ಅಂಗನವಾಡಿ ಕೇಂದ್ರ ನಂಬರ್ 15ರಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕೆಲಸವನ್ನು ನಿವಾರಿಸುತ್ತೇನೆ. ನಾನು ಬೆಳಗ್ಗೆ 9:30ಗೆ ಶಾಲೆಗೆ ಬಂದು ಸ್ವಚ್ಛತಾ ಬಗ್ಗೆ ಮಾಡಿಕೊಂಡು 10:30ಗೆ ಮಕ್ಕಳಿಗೆ ಹಾಲನ್ನು ಕೊಡ್ತೇನೆ. 10 ಒಂದು 15 ನಿಮಿಷ ಬಿಟ್ಟು ಉಂಡೆ ಕೊಡ್ತೇನೆ. ಅದಾದ ನಂತರ 12ಕ್ಕೆ ಇವತ್ತು ಬುಧವಾರ ಮೊಟ್ಟೆ ಇರ್ತಾವೆ ರೀ. ಆಮೇಲೆ 12 1 ಗಂಟೆ 10 ನಿಮಿಷದಿಂದ 2 ಗಂಟೆ ಒಳಗೆ ಊಟಕ್ಕೆ ಅನ್ನ ಸಾಂಬಾರು ಕೊಡ್ತೇವೆ ರೀ ಮಕ್ಕಳಿಗೆ.
ಸ್ವಚ್ಛತೆಗೆ ಊರಲ್ಲಿ ಪೈಖಾನೆಗಳು, ಹಳ್ಳಿಯ ಸ್ತ್ರೀ ಸಮೂಹದ ಬದುಕಿಗೆ ಆರೋಗ್ಯಪೂರ್ಣ ಆಧುನಿಕ ಕಾಯಕಲ್ಪ ಕೊಡುವ ಅಡುಗೆ ಗ್ಯಾಸ್ ಕನೆಕ್ಷನ್, ರಾಷ್ಟ್ರೀಯ ಜಲ ಮಿಷನ್ ಯೋಜನೆಯ ಮನೆ ಮನೆಗೆ ಗಂಗೆ, ಕುಡಿಯುವ ನೀರಿನ ಸೌಕರ್ಯಗಳು ಇಲ್ಲಿವೆ.
ನಮಗೆ ನೀರು ಚೆನ್ನಾಗಿ ಸೌಲಭ್ಯ ಇದೆ, ಟೈಮಿಂಗ್ ಇದೆ, ಒಂದು ತಾಸು ನೀರಿನ ಉಪಯೋಗ ಆಗುತ್ತದೆ.
ಸ್ವಾವಲಂಬನೆಗೆ ಆರ್ಥಿಕ ಶಕ್ತಿ ತುಂಬಲು ಪಕ್ಕದೂರಿನಲ್ಲೇ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥೆ ಮತ್ತು ಆರೋಗ್ಯ ಕೇಂದ್ರಗಳಿವೆ. ಹೀಗೆ ಒಂದು ಹಳ್ಳಿ ಬದುಕಿಗೆ ಅಗತ್ಯವಿರುವ ಬಹುತೇಕ ಮೂಲಭೂತ ಪ್ರಾಥಮಿಕ ಸೌಲಭ್ಯ ಇಲ್ಲಿ ಅನುರಣಿಸುತ್ತಿವೆ. ಹಿಂದುಳಿದ ಕುಗ್ರಾಮದ ಪಟ್ಟಿಯಿಂದ ಮೈ ಕೊಡವಿಕೊಂಡು ಪ್ರಗತಿಯ ಹಾದಿಯಲ್ಲಿ ಮುಂದೆ ಮುಂದೆ ಸಾಗಿದೆ ಕುನಿಮೆಳ್ಳಿ ಹಳ್ಳಿ. ಊರ ಹಿರಿಯರಿಂದ ರೈತರವರೆಗೆ, ವಿದ್ಯಾರ್ಥಿಗಳಿಂದ ಯುವಕರವರೆಗೆ, ಯುವತಿಯರಿಂದ ಹಿಡಿದು ಗೃಹಿಣಿಯರ ತನಕ ಎಲ್ಲರೂ ಹೇಳುವುದು ಒಂದೇ ಒಂದು ಮಾತು. ಅದೇನೆಂದರೆ, ನಾವು ಬೆಳೆಯುತ್ತಾ ಹಳ್ಳಿಯನ್ನೂ ಬೆಳೆಸುತ್ತಾ ಕುನಿಮೆಳ್ಳಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳನ್ನ ಕರ್ನಾಟಕದ ಮಾದರಿ ಪಂಚಾಯಿತಿಯಾಗಿ ಕಟ್ಟೋಣ ಎನ್ನುವ ವಿಚಾರ.
ನಮ್ಮ ಹೆಸರು ಕೃಷ್ಣಪ್ಪ ರೀ.
ಆಮೇಲೆ ಇಲ್ಲಿಗೆ ಬಂದಿಂದ ನಮ್ಗೆ ಸ್ವಲ್ಪ ಚೆನ್ನಾಗಿ ಆಗೈತೆ ರೀ. ಅಲ್ಲಿ ಹಳೆ ಊರದಾಗ ಬರೀ ತೊಂದರೆ ಆಯ್ತು ರೀ. ಊರಂದ್ರೆ ಇಲ್ಲಿಗೆ ಬಂದವಲ್ರಿ, ಇಲ್ಲಿ ಬಂದಕನೆ ವಾತಾವರಣ ಬದಲಾಗೈತಿ. ಈಗ ನಾನಾ ನಮೂನಿ ಏನು ಮಾಡ್ತಾರೆ ರೀ. ಮೊದಲ ಹತ್ತಿ ಜೋಳ ಇತ್ತು ರೀ. ಈಗ ಎಲ್ಲ ನಾನಾ ನಮೂನಿ, ಈಗ ಸೋಯಾಬೀನ್ ಅಂತ ಬಂತು, ಶೇಂಗಾ ಅಂತ ಬಂತು, ಜೋಳ ಅಂತ ಬಂತು, ಗೊಂಜಾಳ. ಮೊದಲು ಏನ್ರಿ ಜೋಳದೋಳ ಕಣಿ, ಹಳದಿ ಕಣಿವಿ, ಬಿಳಿ ಕಣಿವಿ, ಈ ಸಡಗರ ನಂದೆಲ್ಲ ಅನ್ನೋದು ಇತ್ತು ಮೊದಲು. ಆಮೇಲೆ ಸಣ್ಣತ್ತಿತ್ತು.
ಮನ್ನಂಗಿ ಹಾಗೂ ಮಲ್ಲಿಗಟ್ಟಿಯನ್ನು ಜೋಡಿಸಿಕೊಂಡು ಹುಟ್ಟಿರುವ ಕುನಿಮೆಳ್ಳಿಹಳ್ಳಿ ಗ್ರಾಮ ಪಂಚಾಯಿತಿ ಪರಿಣಾಮಕಾರಿ ಪ್ರಗತಿಯ ಅನುಷ್ಠಾನದಲ್ಲಿ ಆಡಳಿತದ ಮಾದರಿಯಾಗಿ ನಿಲ್ಲುತ್ತದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಗ್ರಾಮಾಭಿವೃದ್ಧಿಯ ನಾನಾ ಯೋಜನೆಯನ್ನು ಇಲ್ಲಿಯ ಪಂಚಾಯಿತಿ ಆಡಳಿತದ ತಂಡ ಈ ಹಳ್ಳಿಗಳ ಬಾಗಿಲಿಗೆ ತಂದು ಮುಟ್ಟಿಸುತ್ತಿದೆ. ಇಷ್ಟೆಲ್ಲ ಪ್ರಗತಿಯ ಹಾದಿಯಲ್ಲಿ ಸಾಗಿದ್ದರೂ ಈ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸವಾಲುಗಳು ಇಲ್ಲ ಎಂದೇನಿಲ್ಲ. ನೀರಾವರಿ ವ್ಯವಸ್ಥೆ, ಮಾರುಕಟ್ಟೆಯ ವ್ಯವಸ್ಥೆ, ಮಾರುಕಟ್ಟೆಯ ದರ ಮತ್ತು ಉದ್ಯೋಗ ಎಂಬುವ ವಿಚಾರಗಳು ಎಲ್ಲೆಡೆಯಂತೆ ಇಲ್ಲೂ ಕೂಡ ಚರ್ಚೆಯ ಪ್ರಮುಖ ವಿಚಾರಗಳು. ಪ್ರಾಥಮಿಕ ಆರೋಗ್ಯ ಕೇಂದ್ರ, ಬ್ಯಾಂಕ್ ವ್ಯವಸ್ಥೆ ಮತ್ತು ಪಶು ವೈದ್ಯ ಶಾಲೆಗಳ ತುರ್ತು ಅಗತ್ಯ ಬಿದ್ದಾಗ ಪಕ್ಕದ ಪಂಚಾಯಿತಿ ತವರುಮೆಳ್ಳಿಹಳ್ಳಿಗೆ ದೌಡಾಯಿಸಬೇಕು ಮತ್ತು ಕುನಿಮೆಳ್ಳಿಹಳ್ಳಿಯ ಫಸಲು ಒಣಗಿಸಿ ಮಾರುಕಟ್ಟೆಗೆ ಸಾಗಿಸಲು ಊರ ಬದಿಯಲ್ಲಿರುವ ಸರ್ವಿಸ್ ರಸ್ತೆಯ ಹಾಸುಗಳನ್ನೇ ಬಳಸುವುದು ಕಣ್ಣಿಗೆ ರಾಚುತ್ತದೆ. ರೈತರ ಈ ನಡೆ ಸುಗಮ ಸಂಚಾರಕ್ಕೆ ಅಡ್ಡಿಪಡಿಸುತ್ತಿದೆ ಎಂಬುದು ಸಾರ್ವಜನಿಕರ ದೂರು. ಗ್ರಾಮ ಪಂಚಾಯಿತಿ ಈ ಮೂರ್ನಾಲ್ಕು ಸಮಸ್ಯೆ ಸರಿಪಡಿಸಲು ಕ್ರಮ ಕೈಗೊಳ್ಳುವುದು ತುರ್ತು ಅಗತ್ಯವಿದೆ. ಒಟ್ಟಾರೆ ಪರಂಪರೆ, ಪ್ರಕೃತಿ ಹಾಗೂ ಪ್ರಗತಿಯ ಸಂಯೋಜನೆಗಳೇ ಕುನಿಮೆಳ್ಳಿಹಳ್ಳಿಯ ಕಥೆಯಾಗಿದೆ. ಕರ್ನಾಟಕದ ಹಳ್ಳಿಗಳಲ್ಲೊಂದು ಹೊಸ ಯುಗಕ್ಕೆ ಸ್ಪಂದಿಸುತ್ತಿರುವ ಗ್ರಾಮ ಪಂಚಾಯಿತಿ ಕೂಡ ಇದಾಗಿದೆ. ಭೌಗೋಳಿಕವಾಗಿ ಪ್ರತಿನಿಧಿಸುವ ಈ ಊರಿನ ಪೋಸ್ಟಲ್ ಪಿನ್ಕೋಡ್ 581202. ಆತ್ಮೀಯ ವೀಕ್ಷಕರೇ, ಇದೇ ರೀತಿ ಮತ್ತೊಂದು ಹಳ್ಳಿಯ ದರ್ಶನ ಮಾಡಿಸಲು ನಮ್ಮ ತಂಡ ನಿರಂತರವಾಗಿ ಪ್ರಯತ್ನಿಸಲಿದೆ. ನಿಮ್ಮ ಸುತ್ತಮುತ್ತಲ ಗ್ರಾಮ ಪಂಚಾಯಿತಿಗಳ ಪ್ರಗತಿಯ ಹೆಜ್ಜೆಗಳ ಸತ್ಯಕತೆ ತೋರಿಸುವ ಅಪೇಕ್ಷೆ ನಿಮ್ಮದಾಗಿದ್ದರೆ ತಪ್ಪದೇ ನಮ್ಮನ್ನ ಸಂಪರ್ಕಿಸಿ. ನಮ್ಮ ಕ್ಯಾಮರಾ ಕಣ್ಣು ನಿಮ್ಮೂರಿಗೂ ತಲುಪಲಿದೆ. ನಮಸ್ಕಾರ. ವಿಶ್ವ ಪ್ಲಸ್ ಟಿವಿ. ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.